ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ತೋರಿಸ್ತಾ ಇರೋದು ಆ, ಮಲೆನಾಡಿನ henchinamane. ಆ, ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷದ ಹಳೆಯ ಮನೆ ಇದು. ಆಲ್ಮೋಸ್ಟ್ ಡಬಲ್ ಸೈಡ್ನಲ್ಲಿ ಕಟ್ಟಿರುವಂಥ ಮನೆ ಇದು. ಮನೆ ಒಳಗಡೆ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ ಇವತ್ತು ಈ ವಿಡಿಯೋದಲ್ಲಿ. ಹಾಗೆ ಅವತ್ತಿನ ಕಾಲದಲ್ಲಿ ಆ, ಈ ಮನೆಗೆ ಎಷ್ಟು ಖರ್ಚಾಗಿದೆ ಅಂತ ಹೇಳ್ಬಿಟ್ಟು ಕೇಳೋಣ. ಹಾಗೆ ಈ ಮನೆನ ಉಪ್ಪುರಿಗೆ ಮನೆ ಅಥವಾ ಅಟ್ಟದ ಮನೆ ಅಂತಂತೂ ಕರೀತಾರೆ. ಹಳೆ ಕಾಲದಲ್ಲೆಲ್ಲ ಅಟ್ಟ ಇರ್ತಾಯಿತ್ತು ಅಥವಾ ಅದನ್ನ ಕ ಉಪ್ಪುರಿಗೆ ಅಂತಲೂ ಕರಿತಾಯಿದ್ರು. ಮಲೆನಾಡಲ್ಲಿ ಅಡಿಕೆ ಕುಯ್ಲು ಸ್ಟಾರ್ಟ್ ಆಗಿರೋದ್ರಿಂದ ಆ, ಮನೆ ಮುಂದೆ ಈ ಥರ ಚಪ್ಪರಗಳನ್ನೆಲ್ಲ ಹಾಕ್ಕೊಂಡಿರ್ತಾರೆ. ಇದೆಲ್ಲ ಫುಲ್ ಅಡಿಕೆ ದಬ್ಬೆನಲ್ಲಿ ಮಾಡಿರೋಂಥ ಚ ಚಪ್ಪರ ಇದು. ಅಡಿಕೆ ಸುಲ್ತನೂ ಸುಲಿತಾ ಇದ್ದಾರೆ ಮುಂದ್ಗಡೆ. ಇವರು ಮನೆ ಓನರು ಮೋನೇಶ್ ಅಂತ ಹೇಳ್ಬಿಟ್ಟು. ಮನೆ ಓನರ್ ಇವರೇ. ಎಷ್ಟು ವರ್ಷ ಆಯ್ತು ಮನೆ ಕಟ್ಟಿ?
ಮೂವತ್ತ್ನಾಲ್ಕು.
ಹಾಂ, ಮೂವತ್ತ್ನಾಲ್ಕು ಮೂವತ್ತೈದು ವರ್ಷ ಆಯ್ತಲ್ಲ. ಎಷ್ಟು ರೂಮ್ ಅದಾವೆ? ನೀವು ಹೇಳಿ, ನೀವು ತೋರಿಸ್ತಾ ಹೋಗಿ, ತೋರಿಸ್ತಾ ಹೋಗಿ.
ಎರಡು. ಈ ಕಡೆ ಅಂದರೆ ಆ ಕಡೆ.
ಇದೊಂದು ರೂಮ್ ಬೆಡ್ರೂಮಾ?
ಹಾಂ,
ಇನ್ನೊಂದು ರೂಮು
ಆ ಕಡೆ.
ತೋರಿಸ್ತು, ಮುಂದೆ ಹೋಗಿ. ಓಪನ್ ಮಾಡಿ, ಓಪನ್. ಇದೊಂದು ರೂಮಾ? ಈ ಕಂಬಕ್ಕೆ ಎಷ್ಟು ಖರ್ಚು ಬೀಳ್ಬೋದು ಚಿಕ್ಕಪ್ಪ ಅವಾಗ?
ಇದು ಮುನ್ನೂರು ವರ್ಷ ಆಗ್ಬೋದು, ಮುನ್ನೂರು ವರ್ಷ ಆಗಿರ್ಬೋದು.
ಹಾಂ, ಮುನ್ನೂರು ವರ್ಷ ಇರ್ಬೋದು. ಎಷ್ಟು ಖರ್ಚು ಬಿದ್ಬೋದು ನಿಮ್ಮ ಮನೆ ಕಟ್ಬೇಕಾರೆ?
ಇದಕ್ಕೂ ಹಳೆ ಮನೆ ತಂದಿದ್ದು.
ಹೌದಾ? ಅವಾಗ ಮಾಡ್ಬೇಕಾದ್ರೆ ಎಷ್ಟು ಖರ್ಚು ಬಿದ್ದಿರು?
ಅಲ್ಲ, ಇದು ನಮ್ಗೆ ಗೊತ್ತಿಲ್ಲ ಇದು.
ಹಾಂ,
ಇದು ಗೊತ್ತಿಲ್ಲ.
ನೀವು ವಾಸ್ಬಾಗ್ಲು ಯಾರು ಮಾಡಿದ್ದು?
ಇಲ್ಲಿ ನಲ್ಲೂರಲ್ಲೇ ನಾಲ್ಕು ಚಕ್ರ.
ಹಾಂ, ಎಷ್ಟು ಎಷ್ಟು ಬಿದ್ದಿರ್ಬೋದು ಅವಾಗ?
ಅವಾಗ ಸಾವಿರದ ಐನೂರು ಎಷ್ಟು ಕಾಂಟ್ರಾಕ್ಟ್.
ಇದಿಷ್ಟಕ್ಕೆ ಇದಿಷ್ಟು ಡಿಸೈನ್ ಮಾಡೋಕ್ಕೆ ಮರ ಸೇರಿ ಸಾವಿರದ ಐನೂರು ರೂಪಾಯಿ ಆಗಿದೆಯಾ?
ಹಾಂ,
ಇವತ್ತಿನ ಬೆಲೆಯಲ್ಲಿ ಎಷ್ಟಿರ್ಬೋದು?
ಇನ್ಮೇಲೆ ಇಲ್ಲಿ ಒಂದು ಇಪ್ಪತ್ತೈದು ಸಾವಿರ ಇತ್ತು.
ಇಪ್ಪತ್ತೈದು ಸಾವಿರ ಜಾಸ್ತಿ ಇರುತ್ತೆ.
ಹಾಂ,
ಇಪ್ಪತ್ತೈದು ಸಾವಿರಕ್ಕೆಲ್ಲ ಇದು ಸಿಗಲ್ಲ. ಎಂಥ ಮೆಟೀರಿಯಲ್ ಎಂಥದ್ದು?
ಅದು ಹಲ್ಸಿನ.
ಹಲಸಿಂದಲ್ಲ?
ಹ್ಞೂ,
ಇಪ್ಪತ್ತೈದು ಸಾವಿರಕ್ಕೆಲ್ಲ ಸಿಗ ಜಾಸ್ತಿ ಇರುತ್ತೆ ಮೆಟೀರಿಯಲ್ ನಿಮ್ಮ ಇದಕ್ಕೇನೆ.
ಈಗ ಜಾಸ್ತಿ.
ಹಾಂ, ಡಿಸೈನ್ ಮಾಡೋಕೆ ಒಂದು ಇಪ್ಪತ್ತು ಸಾವಿರ ಇರ್ಬೋದಾ? ಹಾಂ, ಮ ವುಡ್ಡು ಅದೆಲ್ಲ ಮರದ್ದೆಲ್ಲ ಸೇರಿಬಿಟ್ಟು ಒಂದು ಲಕ್ಷ ಗಟ್ಟಲೆ ಇದೆ ಇವತ್ತಿಗೆ.
ಹ್ಞೂ.
ನಿಮ್ಗೆ ಒಂದು ಸಾವಿರ ರೂಪಾಯಿ ಬಿದ್ದಿದೆ.
ಸ್ಟೋರ್ ಮಾಡೋದಕ್ಕಾಗಿ ಉಪಯೋಗಿಸುವಂಥದ್ದು.
ತಿರ್ಸೆಕಲ್ಲು ತಿರ್ಸೆಕಲ್ಲು ಬೀಸೆಕಲ್ಲು ಇವೆಲ್ಲ ಎಷ್ಟು ವರ್ಷದ ಹಳೆವು ಬೀಸೆಕಲ್ಲು?
ಕೆಲವೊಂದು ಐದು ವರ್ಷ ಇರ್ಬೋದು ನಮ್ಮ ಅಂತ.
ಐವತ್ತು ವರ್ಷದ ಮೇಲೆ ಇರೋದಲ್ಲ ಇದು? ಇದಲ್ಲ ಮರ್ಗಿ ಬಳಪಕ್ಕಲ್ಲ ಹೊರಗಡೆ ಇದಿದೆಯಲ್ಲ, ಟೊಲ್ಲಿ ಇದೆಯಲ್ಲ,
ಅದು ಬಾದ ಬಳಬೇಕಲ್ಲ. ಹ್ಞೂ, ಎಂತ ಅಡುಗೆ ಅಂತ ಮಾಡ್ತಿದ್ರು ಇದ್ರಲ್ಲಿ.
ಇದೆಲ್ಲ ಅಡುಗೆ ಮಾಡ್ತಿದ್ದ?
ಸಾರು ಎಂತ ಮಾಡ್ತಿದ್ರು.
ಹಾಂ, ಸಾರೆಲ್ಲ ಮಾಡ್ತಿದ್ರ ಅದರಲ್ಲಿ ಬಳಪದ್ರಲ್ಲಿ ಅವಾಗ ಹಳೆ ಒಂದು ಐವತ್ತು ವರ್ಷದ ಹಿಂದೆ ಅಲ್ಲ.
ಹ್ಞೂ, ಇದು ಮಾಡ್ಬೋದು. ಹ್ಞೂ ಹ್ಞೂ
ಭತ್ತದ ಕಣಜ ಅದು. ಇದು ತೊಡಗ ಮಷಿನ್ ಅಲ್ಲ ಇದು?
ಅದು ಕಡೆ ಕಲ್ಲ ಅದಕ್ಕೆ ಇದು ಮಾಡ್ಬೇಕಲ್ಲ.
ಬಳಪದ್ದು ಇದು.
ಹಾಂ
ಹಾಂ, ಇವೆಲ್ಲ ಆಲ್ಮೋಸ್ಟ್ ಹಳೇವಲ್ಲ, ಆಲ್ಮೋಸ್ಟ್ ಐವತ್ತು ವರ್ಷ ಇದೆ.
ಹ್ಞೂ.
ಒನ್ಕೆ.
ಈ ಒನಕೆನ ಭತ್ತವನ್ನು ಕುಟ್ಟಕ್ಕಾಗಿ ಉಪಯೋಗಿಸ್ತಾಯಿದ್ರು.
ಹ್ಞೂ ಇದು ಒಲೆ, ಎಲೆಕ್ಟ್ರಿಕ್ ಒಲೆ ಇದು.
ಒಲೆ.
ಮಲೆನಾಡಿನ ಹಳ್ಳಿ ಮನೆಗಳಲ್ಲಿ ಇವತ್ತಿಗೂ ಕೂಡ ಸೌದೆ ಒಲೆಯಿಂದಲೇ ಅಡುಗೆ ಮಾಡೋದು ಮತ್ತು ಸ್ನಾನ ಮಾಡೋಕ್ಕೆ ನೀರು ಕಾಯಿಸೋದು.
ಒಟ್ಟರೆ ಒಂದು ಲಕ್ಷ ಬಿದ್ದಿರ್ಬೋದು.
ಹ್ಞೂ
ಇದು ಕೊಟ್ಟಿಗೆ ಮನೆ. ಇದನ್ನು ಹಸುಗಳನ್ನು ಕಟ್ಟಲು ಉಪಯೋಗಿಸುತ್ತಾರೆ. ಮನೆಯವ್ರನ್ನ ಕೇಳೋಣ, ಮನೆಗೆ ಎಷ್ಟು ಖರ್ಚಾಗಿದೆ ಆವಾಗಿನ ಕಾಲದಲ್ಲಿ, ಹೇಗೆ ಏನಂತ.
ಇದು ಮನೆ ಸೈಜ್ ಎಷ್ಟಿದೆ ಅಳತೆ?
ನಲವತ್ತು ಮೂವತ್ತೆಂಟು.
ಮೂವತ್ತೆಂಟು. ಹಿಂದ್ಗಡೆ ಕಡಿ ಮಾಡಲ್ಲ ಸೇರಿ ಒಂದು ನಲವತ್ತೈದು, ಈ ಕಡೆ ಒಂದು ನಲವತ್ತೈದು, ನಲವತ್ತು ನಲವತ್ತೈದು ನಲವತ್ತೈದು ಇರ್ಬೋದಾ?
ಹಾಂ ಹಾಂ
ಮನೆ ಕಟ್ಬೇಕಾದ್ರೆ ಎಷ್ಟಾಯ್ತು ಅವಾಗ ಎಂಬತ್ತೆಂಟರಲ್ಲಿ?
ಎಂಬತ್ತೆಂಟರಲ್ಲಿ ಒಂದು ಅರವತ್ತು ಸಾವಿರ ಬಿದ್ದಿರ್ಬೋದು.
ಅರವತ್ತು ಸಾವಿರ.
ಹಾಂ, ಎಂಬತ್ತ್ಮೂರು ರೂಪಾಯಿ ಎ ಸಿ ಸಿ.
ಸಿಮೆಂಟ್ ರೇಟಲ್ಲ ಎಂಬತ್ಮೂರು ರೂಪಾಯಿ ಸಿಮೆಂಟ.
ಹಾಂ,
ಇದು ಏನದು ಇದೆಲ್ಲ ವುಡ್ಡು ವರ್ಕಲ್ಲ ಇದೆಲ್ಲ?
ಅವಾಗೆಲ್ಲ ಸಂಬಳಕ್ಕೆ ಅವರಿಗೆಲ್ಲ ನೂರು ರೂಪಾಯಿ ಇರ್ಬೋದು ಅಷ್ಟೇ, ಎಂಬತ್ತು ರೂಪಾಯಿ ಇರ್ಬೋದು.
ನಮ್ಮ ಎಂಬತ್ತು ಎಂಬತ್ತು ರೂಪಾಯಿ ಸಂಬಳ ಮೇನ್ ಗಾರೆ ಕೆಲಸ ಮಾಡೋರಿಗೆ.
ಹ್ಞೂ ಹ್ಞೂ ಹೌದೌದು.
ಕೂಲಿ ಕೆಲಸ ಇದು ನಾವು ಹೆಲ್ಪರಿಗೆಲ್ಲ ಒಂದು ಇಪ್ಪ ಹದಿನೈದು ಇಪ್ಪತ್ತು ರೂಪಾಯಿ ಇರುತ್ತೆ ಅಷ್ಟೇ ಅಲ್ಲ?
ಹಾಂ,
ಹಾಂ. ಎಂಬತ್ತೆಂಟರಲ್ಲಿ ಎಷ್ಟಾಗಿರ್ಬೋದು ಈ ಮನೆ ಕಟ್ಟೋಕ್ಕೆ?
ಒಟ್ಟರಿಂದ ಒಂದು ಅರವತ್ತು ಸಾವಿರ ಹಿಡಿಬೋದೇನು.
ಎಲ್ಲ ಸೇರಿ ಫೌಂಡೇಶನ್ ಹಿಡಿದು ಎಲ್ಲ ಸೇರಿ ಒಂದು ಅರವತ್ತು ಸಾವಿರ ರೂಪಾಯಿ ಇರ್ಬೋದು ನಿಮ್ಮದೆಲ್ಲ ಕೆಲಸ.
ಹಾಂ ಹಾಂ.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.